ಹಾಯ್ ಎಲ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ಮಿನಿ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಸುಮಾರು ದಿನ ಆಯಿತು ಯಾವುದೇ ಮಿನಿ ವ್ಲಾಗ್ನ ಅಪ್ಲೋಡ್ ಮಾಡಿಲ್ಲ ನಾನು. ಯಾಕೆ ಅಂತಂದರೆ ಒಂದು ಸ್ವಲ್ಪ ಸೀರಿಯಲ್ ಕಂಟೆಂಟಲ್ಲಿ ಬ್ಯುಸಿ ಇದ್ದೀನಿ, ಹಾಗಾಗಿ ಅಷ್ಟೇನೆ. ಯಾಕೆ ಅಂತಂದರೆ ಅದನ್ನು ಕಂಟಿನ್ಯೂ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಇದನ್ನು ನಾನು ಶೂಟ್ ಮಾಡಿಕೊಂಡು ಮಾಡೋಕ್ಕಾಗ್ತಾಯಿಲ್ಲ. ಈ ಮಿನಿ ವ್ಲಾಗ್ ಬಂದುಬಿಟ್ಟು ಒಂದು ಟೂರು ಪ್ಯಾಕೇಜ್, ಅಂದರೆ ನಾವೊಂದು ಟೂರ್ ಪ್ಲ್ಯಾನ್ ಮಾಡಿದ್ವಿ. ಒಂದು 8 ದಿನಗಳ ಕಾಲ ಟ್ರಿಪ್ ಹೋಗೋಣ ಅಂತ ನಮ್ಮ ಶಾಪ್ನ ಕೂಡ ಕ್ಲೋಸ್ ಮಾಡ್ಕೊಂಡು ಹೊರಟಿದ್ವಿ. ಆ ಲಗೇಜ್ ಎಲ್ಲ ನೋಡ್ರಿ, ಇಷ್ಟು ಪ್ಯಾಕ್ ಮಾಡಿದ್ದೀನಿ ಆಲ್ರೆಡಿ. ಒಂದು 13ರಿಂದ 14 ಜೊತೆ ನನ್ನದೇ ಡ್ರೆಸ್ಸಸ್ಸು, ಸ್ಯಾರೀಸ್ ಎಲ್ಲ ಇದೆ. ಇನ್ನು ನಾವು ಹೋಗ್ತಿರುವಂಥದ್ದು ಓನ್ ಕಾರಲ್ಲೇ, ಆ್ಯಕ್ಚುಲಿ ನಮ್ಮದೇ ಕಾರಲ್ಲಿ ಹೋಗ್ತಿರುವಂಥದ್ದು. ಕಾರಲ್ಲಾದರೆ ನಾವು ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದಲ್ಲ ಅಂತ ಹೇಳ್ಬಿಟ್ಟು ನಾವು ಎಲ್ಲೆಲ್ಲಿ ಟ್ರಿಪ್ ಹೋಗ್ತೀವಿ, ಯಾರ್ಯಾರು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗ್ತೀನಿ. ಎಲ್ಲಿ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಹಾಗೆಯೇ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಕೂಡ ಮಾಡಿ. ಇದೇ ನೋಡಿ ನಮ್ಮದು ಕಾರು. ನೋಡಿ ನನ್ನ ಹೆಸರು ಕೂಡ ಇದೆ ಕಾರ್ ಮೇಲೆ. ಆ್ಯಕ್ಚುಲಿ ಇಷ್ಟೆಲ್ಲ ಕಾರು ಮೊನ್ನೆ ಒಂದು ತೊಗೊಂಡ್ವಿ ನಾವು. ಏಕೆ ಅಂತಂದರೆ ನಮಗೆ ಬೇಕಿತ್ತು, ಕಾರಿಂದ ಅವಶ್ಯಕತೆ ಇತ್ತು. ಬಟ್ ನಾವೇನು ಹೊಸದೇನು ತೊಗೊಂಡಿಲ್ಲ ಶೋರೂಮಿಂದು, ಒಂದು 5 ವರ್ಷದ ಗಾಡಿ ಅಂತಲೇ ಹೇಳ್ಬೋದು ಇದು. ಸ್ವಿಫ್ಟ್ ಇದು ಗಾಡಿ, 19ನೇದು, ಅಂದರೆ 2019ನೇ ಇಸ್ವಿದು ಈ ಕಾರು. ಅದನ್ನು ಕೂಡ ಡೀಟೇಲ್ಸ್ ಹೇಳ್ಬಿಡ್ತೀನಿ ನಿಮಗೆ. ತೊಗೊಂಡಾಯ್ತು ಈ ಕಾರ್ನ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಒಂದೇ ಓನರಲ್ಲಿ ಯೂಸ್ ಮಾಡಿರುವಂಥ ಕಾರಿದು. ಸೆಕೆಂಡ್ ಓನರ್ ನಾವೇ ಆಗಿರ್ತೀವಿ. ಹೊರಟಿದ್ದೀವಿ ಈಗ. ನಾನು ಸ್ವಲ್ಪ ಒಂದು ವಿಡಿಯೋನ ಹಾಗೆ ತೊಗೊಂಡೆ. ಆ್ಯಕ್ಚುಲಿ ಕಾರಲ್ಲಿ ಈಗ ಹೊರಟಿರೋದು ನಮ್ಮ ಅಕ್ಕರ ಮನೆಗೆ. ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗ, ಹಾಗೆ ಸೊಸೆನೂ ಕೂಡ ಬರ್ತಾ ಇದ್ದಾರೆ ನಮ್ಮ ಜೊತೆ. ನಾವು ತುಮಕೂರಿಂದ ಹೊರಟಿದ್ದೀವಿ. ನಮ್ಮ ಅಕ್ಕರ ಮನೆ ಇರೋದು ಪರಶುರಾಂಪುರ ಅಂತ ಹೇಳ್ಬಿಟ್ಟು ಚಳ್ಳಕೆರೆ ಹತ್ರ. ಯಾರಾದರೂ ನೋಡಿದರೆ ಕಮೆಂಟಲ್ಲಿ ತಿಳಿಸಿ. ನಾವೀಗ ಹೊರಟಿರೋದು ಫಸ್ಟ್ 8ನೇ ತಾರೀಕು, ಸಾರಿ 3ನೇ ತಾರೀಕೇನೋ ಅಂತ ಅನಿಸುತ್ತೆ ಹೊರಟಿರೋದು. ಯಾಕೆ ಅಂತಂದರೆ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ಇದು 3ನೇ ತಾರೀಕಾಗಿರುತ್ತೆ ಆ್ಯಕ್ಚುಲಿ, ಬುಧವಾರ ಅಂತ ಅನಿಸುತ್ತೆ ನನಗೆ ಮೋಸ್ಟ್ಲಿ. ನಾವೀಗ ಹೊರಟಿರೋದು ರಾಘವೇಂದ್ರ ದೇವಸ್ಥಾನಕ್ಕೆ, ಅಂದರೆ ಮಂತ್ರಾಲಯಕ್ಕೆ. ನಾನು ಡೈರೆಕ್ಟು ರೂಮಲ್ಲಿರೋದನ್ನೇ ವಿಡಿಯೋ ಮಾಡಿದ್ದೀನಿ. ಏಕೆ ಅಂತಂದರೆ ನಮ್ಮ ಅಕ್ಕನ ಮನೆದೆಲ್ಲ ಯಾವುದೂ ನಾನು ಶೂಟ್ ಮಾಡ್ಕೊಂಡಿಲ್ಲ. ನಾನು ಅಷ್ಟು ಒಂದು ಸ್ವಲ್ಪ ವಿಡಿಯೋ ಮಾಡೋಕ್ಕೆಲ್ಲ ಸ್ವಲ್ಪ ಮುಜುಗರನೇ ಹೊರಗಡೆ ಹೋದಾಗ. ಹಾಗಾಗಿ ಡೈರೆಕ್ಟಾಗಿ ಒಂದು ರೂಮ್ ಮಾಡಿದ್ವಿ ಅಲ್ಲಿ, ಒಂದು ನಾವೇ 5 ಮೆಂಬರ್ಸು. ನೋಡಿ ನಮ್ಮ ಅಕ್ಕನ ಸೊಸೆ ಅವರು ರೆಡಿ ಆಗ್ತಾ ಇದ್ದಾರೆ ಆ್ಯಕ್ಚುಲಿ. ಹೊರಗಡೆದೆಲ್ಲ ಒಂದು ಸ್ಕಿಪ್ನ ಆ್ಯಡ್ ಮಾಡಿದ್ದೀನಿ. ನಾವು ಬುಧವಾರ ನೈಟ್ ಇಲ್ಲಿ ಹೊರಟಿರೋದು ಆ್ಯಕ್ಚುಲಿ. ನಾವು ಬೆಳಗ್ಗೆ 3 ಗಂಟೆಗೆಲ್ಲ ಹೋಗ್ಬಿಟ್ಟು ಒಂದು ರೂಮ್ನ ಬುಕ್ ಮಾಡ್ಕೊಂಡ್ವಿ. ನಾವು ಫ್ಯಾಮಿಲಿ ಆದರೆ ಮಾತ್ರ ಅಲ್ಲಿ ರೂಮ್ ಕೊಡ್ತಾರೆ. ಆ್ಯಕ್ಚುಲಿ ಒಂದು 500 ರುಪೀಸ್ ಏನೋ ತೊಗೊಳ್ತಾರೆ ಅಷ್ಟೇನೆ. ಒಂದು 500 ರುಪೀಸ್ ಅಡ್ವಾನ್ಸ್ಗೆ ಅಂತ ಇಟ್ಕೊಳ್ತಾರೆ. ನಾವು ಖಾಲಿ ಮಾಡಿ ಬರಬೇಕಾದಾಗ 24 ಅವರ್ ಆ ಟೈಮ್ ಇರುತ್ತೆ ಆ ರೂಮಿಗೆ. ಆ 500 ರುಪೀಸ್ ವಾಪಸ್ ಕೊಡ್ತಾರೆ. 24 ಅವರ್ ಏನಾದ್ರು ಆಗಿದ್ದರೆ ಆ್ಯಕ್ಚುಲಿ ಕೊಡೋದಿಲ್ಲ, ಸ್ವಲ್ಪ ಇಟ್ಕೊಂಡೇ ಕೊಡ್ತಾರೆ.
ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಒಂಚೂರು ತಲೆನ ಆರಿಸ್ಕೊಳ್ತಾ ಇದ್ದೆ. ಯಾಕೆಂದರೆ ನಾನು ಸ್ವಲ್ಪ ಕೂದಲ ದಪ್ಪ ಇರೋದ್ರಿಂದ ಸ್ವಲ್ಪ ಆರಲೇಬೇಕು, ಇಲ್ಲಾಂದರೆ ತಲೆನೋವು ಬರುತ್ತೆ ನನಗೆ. ತುಂಬ ಗುರುವಾರ ಆಗಿರೋದ್ರಿಂದ ತುಂಬ ರಶ್ ಇತ್ತು. ನನ್ನ ಫಸ್ಟ್ ಟೈಮ್ ಇದು ಮಂತ್ರಾಲಯಕ್ಕೆ ಹೋಗಿರೋದಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾನು ಯಾವತ್ತೂ ಹೋಗಿಲ್ಲ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ನಾನು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಆ ಭಗವಂತ ನನ್ನ ಕರೆಸ್ಕೊಂಡಿರಲಿಲ್ಲ, ಈ ಟೈಮಲ್ಲಿ ಕರೆಸ್ಕೊಂಡಿದ್ದಾನಂತಲೇ ಹೇಳ್ಬೋದು. ನನ್ನ ಅಯ್ಯಪ್ಪನೇ ಕರೆಸ್ಕೊಂಡಿದ್ದಾನಂತಲೇ ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಷ್ಟು ವರ್ಷದಿಂದ ಟ್ರೈ ಮಾಡಿದರೂ ಕೂಡ ನಾನು ಹೋಗಿಲ್ಲ ಅಂತಂದರೆ ಅದು ಇವಾಗ ಟೈಮ್ ಬಂದಿದೆ ಅಂತ ಅರ್ಥ ಅಷ್ಟೇ. ತುಂಬ ಖುಷಿಯಾಯಿತು ಅದೆಲ್ಲ ನೋಡಿ. ಅಲ್ಲಿ ಫಸ್ಟ್ ಆಫ್ ಆಲ್ ಸ್ನಾನ ಮಾಡೋಕ್ಕೆಲ್ಲ ಪ್ಲೇಸಸ್ ಇಲ್ಲ. ಆ್ಯಕ್ಚುಲಿ ಯಾರೇ ಹೋದರೂ ಕೂಡ ರೂಮ್ ಮಾಡ್ಕೋಬೇಕು. ಗೊತ್ತಿರೋರಿಗೆಲ್ಲ ಗೊತ್ತಿರುತ್ತೆ, ಇದು ಗೊತ್ತಿರೋರಿಗೆ ಯೂಸ್ ಆಗಲಿ ಅಂತ ಹೇಳ್ತಿರುವಂಥದ್ದಷ್ಟೇ. ಆಮೇಲೆ ನೀವೆಲ್ಲ ಹೇಳ್ತಿರೋಂಥ ಬೇಜಾರು ಮಾಡ್ಕೊಬಿಡಿ ಯಾರು ಕೂಡ. ನಾವು ಕೂಡ ಎಲ್ಲ ರೆಡಿ ಆದ್ವಿ. ನಾನು ಒಂದು ನಮ್ಮ ಶಾಪಲ್ಲಿ ಪ್ಲೈನ್ ಸೀರೆ, ಇದು ಮೈಸೂರು ಸಿಲ್ಕಲ್ಲಿ ತೊಗೊಂಡು ಸ್ಟಿಚ್ ಮಾಡ್ಕೊಂಡಿದ್ದೆ. ನಾನೇ ಸ್ಟಿಚ್ ಮಾಡ್ಕೊಳ್ಳೋದು ಬ್ಲೌಸಸ್ ಎಲ್ಲ. ಆ್ಯಕ್ಚುಲಿ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗ ಸೊಸೆ ಹಿಂದೆ ಬರ್ತಾ ಇದ್ದಾರೆ. ಒಂದು ಸ್ಕಿಪ್ನ ಆ್ಯಡ್ ಮಾಡಿದ್ದೀನಿ, ಇದನ್ನು ಕೂಡ ರೆಡಿಯಾಗಿರೋದು. ಆ ತಲೆ ಹಾಗೆ ಹೀಗೆ ಸ್ವಲ್ಪ ಆರ್ತು, ತಲೆ ಬಾಚ್ಕೊಂಡು ಇನ್ನೇನು ರೆಡಿಯಾಗಿ ಹೊರಟ್ವಿ ದೇವಸ್ಥಾನದ ಹತ್ರ. ದೇವಸ್ಥಾನ ನೋಡಿದ ತಕ್ಷಣ ತುಂಬ ಖುಷಿಯಾಗ್ಬಿಡ್ತು. ನಿಜವಾಗೂ ಎಷ್ಟು ಚೆನ್ನಾಗಿದೆ ಅಂತಂದರೆ ಸಕ್ಕತ್ತಾಗಿದೆ. ನಾವಂದರೆ ನೋಡಿ ಇಲ್ಲಿ ಸ್ವಲ್ಪ ಮೋಡ ಮುಚ್ಕೊಂಡಿರುತ್ತೆ ನಾವಿರೋ ವಾತಾವರಣದಲ್ಲಿ. ಆದರೆ ಅಲ್ಲಿ ಯಾವ ಥರ ಇರುತ್ತೆ ಅಂತಂದರೆ ಕಣ್ಣು ಬಿಡೋಕ್ಕಾಗಲ್ಲ, ಅಷ್ಟು ಒಂಥರ ಬಿಸಿಲು. ಬಿಸಿಲು ಅಂತಲೂ ಹೇಳೋಕ್ಕಾಗಲ್ಲ, ಅದನ್ನು ಒಂಥರ ಥಂಡಿ ಅಂತಲೂ ಹೇಳೋಕ್ಕಾಗಲ್ಲ, ಅಷ್ಟು ಕಣ್ಣಿಗೆ ಹೊಡಿತಾ ಇರುತ್ತೆ. ತುಂಬ ಎಷ್ಟು ಬಿಸಿಲು ಅಂತಂದರೆ ಬಳ್ಳಾರಿ ಸೈಡು ತುಂಬ ಬಿಸಿಲಿರುತ್ತೆ ಅಂತಲೇ ಹೇಳ್ಬೋದು. ಇನ್ನೇನು ನನ್ನ ಮಗನೂ ಒಂದು, ನಮ್ಮ ಅಕ್ಕನ ಮಗನೂ ಒಂದು ವಿಡಿಯೋನ ಸ್ಕಿಪ್ ಮಾಡ್ದ. ಅಂದರೆ ಒಂದು ವಿಡಿಯೋನ ಮಾಡ್ದೆ ನಂದು ಒಬ್ಬಳ್ದೇನೆ. ನಾನು ಬೈತಾ ಇದ್ದೆ, ಎಲ್ಲರದು ಮಾಡೋ ಅಂದರೆ ನಾನು ಒಬ್ಬಳದೇ ಮಾಡ್ತೀಯಲ್ಲೋ ಅಂತ ಹೇಳ್ಬಿಟ್ಟು. ಆಂಟಿ ಆಂಟಿ ನೀನು ಮುಂದೆ ನಡಿ ಆಂಟಿ, ಒಂದು ವಿಡಿಯೋನ ಮಾಡ್ತೀನಿ ಅಂತ ಹೇಳ್ತಾ ಇದ್ದ ಅವನು ಕೂಡ. ಆಮೇಲೆ ನಮ್ಮ ಅಕ್ಕ ನೋಡ್ರಿ ಅವ್ರ ಪಕ್ಕದಲ್ಲಿರೋದು. ನಮ್ಮ ಅಕ್ಕ, ನನಗೆ ಒಬ್ಬಳೇ ಅಕ್ಕ ಇರೋದು. ಆ್ಯಕ್ಚುಲಿ ಇಬ್ಬರು ಅಣ್ಣಂದಿರಿದ್ದಾರೆ. ನೋಡಿ ಅಲ್ಲಿ ಒಂದು ಸ್ಕಿಪ್ನ ಆ್ಯಡ್ ಮಾಡಿದ್ದೀನಿ ನಾನು. ಒಳಗಡೆದು ಯಾವುದೂ ಸ್ಕಿಪ್ನ ಆ್ಯಡ್ ಮಾಡ್ಕೊಂಡಿಲ್ಲ ಆ್ಯಕ್ಚುಲಿ. ಅಲ್ಲೇನು ವಿಡಿಯೋ ತೆಗಿಯೋದೆಲ್ಲ ಫೆಸಿಲಿಟಿ ಇದೆ, ಅಂದರೆ ದೇವ್ರ ಮುಂದೆ ವಿಡಿಯೋ ತೆಗಿಯಲ್ಲ ಅಂತ ಅನಿಸುತ್ತೆ. ಬರೆದಿದ್ರು ಅಲ್ಲಿ ಕ್ಯಾಮ್ರಾ ಎಲ್ಲ ಯೂಸ್ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು. ಆದರೆ ಫಸ್ಟ್ ಆಫ್ ಆಲ್ ಹೊರ್ಗಡೆದೊಂದು ತೊಗೊಂಡೆ ನಾನು ಅಷ್ಟೇ. ಅದೆಲ್ಲ ದೇವಸ್ಥಾನದೆಲ್ಲ ದರ್ಶನ ಮುಗಿಸಿ ಆಯಿತು. ಬೇಗನೆ ದರ್ಶನ ಆಗುತ್ತೆ ಅಂತಲೇ ಹೇಳ್ಬೋದು. ಆದರೆ ನಾವು ಊಟಕ್ಕೆ ಬರ್ತೀವಲ್ವ, ಆ ಊಟದ ಹತ್ರ ಮಾತ್ರ ತುಂಬ ರಶ್ ಇರುತ್ತೆ. ನಾವು ಮಿನಿಮಮ್ ಅಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ನಿಂತಿದ್ದೀವಿ ಅಂತಲೇ ಹೇಳ್ಬೋದು. ನಮ್ಮ ಅಕ್ಕ ಇದ್ಕೊಂಡು ಪ್ರಸಾದ ತಿನ್ಕೊಂಡೇ ಹೋಗಬೇಕು ಅಂತ ಒಂದೇ ಹಠ. ಆಯಿತು ಬಿಡಿ ಊಟ ಮಾಡೋಣ ಅಂತೇಳಿ ನಾವು ಒಂದು 9 ಗಂಟೆಗೆಲ್ಲ ಹೋದ್ವಿ. ಒಂದು 9:30 9:30ಗೆಲ್ಲ ದರ್ಶನನೇ ಆಗೋಯ್ತು ಅಂತ ಅನಿಸುತ್ತೆ. ಈಚೆ ಬಂದ್ಬಿಟ್ಟು ಒಂದು ಮ್ಯೂಸಿಯಂ ಅಂತ ಇದೆ ಅಲ್ಲಿ ಪಕ್ಕದಲ್ಲೇ. ಅಲ್ಲಿ ಫೋನೆಲ್ಲ ಅಲೋ ಇಲ್ಲ, ಅಲ್ಲಿ ಯಾವುದೂ ಫೋಟೋ ತೊಗೊಳಕ್ಕಾಗಿಲ್ಲ. ಅದನ್ನು ನೋಡ್ಕೊಂಡು ಬಂದ್ವಿ ಫ್ರೀಯಾಗಿ ಅಷ್ಟೇ. ಅಲ್ಲೇನು ಅಮೌಂಟ್ ಏನೋ ಚಾರ್ಜಸ್ ಎಲ್ಲ ಏನೂ ಇರಲ್ಲ. ಅದು ಮುಗಿಸಿದಾದ್ಮೇಲೆ ಪ್ರಸಾದ ತೊಗೊಂಡು ಊಟಕ್ಕೆ ಕೂಡ ಹೋದ್ವಿ. ಊಟ ಮುಗಿಸಿದಾದ್ಮೇಲೆ ಇಲ್ಲಿ ಪಂಚಮುಖಿ ಆಂಜನೇಯನ ದೇವಸ್ಥಾನ ಅಂತ ಒಂದಿದೆ. ಅಂದರೆ ಮಂತ್ರಾಲಯದಿಂದ ನೋಡಿ ಇದೇನೆ ಒಂದು ಸ್ವಲ್ಪ ದೂರ ಆಗುತ್ತೆ, ಒಂದು 25 ಕಿಲೋಮೀಟರ್ಸ್ ಅಂತ ಅನಿಸುತ್ತೆ ನನಗಂತೂ. ಅಷ್ಟು ದೂರದಲ್ಲಿ ಈ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿದೆ. ಅಲ್ಲಿ ಕೂಡ ಒಂದು ಬೆಟ್ಟ, ಆ ಬೆಟ್ಟದ ಮಧ್ಯದಲ್ಲಿ ಬಂಡೆ ಇರುತ್ತೆ. ಅಂದರೆ ಬೆಟ್ಟದಲ್ಲೇ ಒಂಥರ ಬಂಡೆ ಥರ ಇರುತ್ತೆ. ಆ ಬಂಡೆಯಲ್ಲೇ ದೇವಸ್ಥಾನ ಇದೆ. ಅದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಂಬ ಇಷ್ಟ ಆಯಿತು ನನಗಂತೂ. ನಮಗಾಗಲೇ ಟಯರ್ಡ್ನೆಸ್ ಆಗಿತ್ತು ಬಿಡಿ, ತುಂಬಾ ಸುಸ್ತಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಟಯರ್ಡ್ನೆಸ್ ಇದೆ ನನ್ನ ಮುಖ. ನಿಧಾನಕ್ಕೆ ಹಂಗೆ ಸ್ವಲ್ಪ ಮೆಟ್ಲು ಹತ್ಕೊಂಡು ಹೋಗ್ಬೇಕು ಮೇಲಕ್ಕೆ. ಹಾಗೆ ಹತ್ಕೊಂತ ಹೋದೆ ಒಂದು ವಿಡಿಯೋ ಮಾಡ್ಕೊತ ನಾನೇನೆ. ತಿರ್ಗಾ ಇಲ್ಲಿ ಒಂದು ಫೋಟೋಸ್ನೆಲ್ಲ ಕೊಡ್ತಾಯಿದ್ರು. ಅಂದರೆ ಏನಾದರೂ ಮನೆಗೆ ಕಟ್ಕೊಳ್ಳೋದಾಗಿರ್ಬೋದು, ಇಲ್ಲ ಅಂತಂದರೆ ಬಿಸ್ನೆಸ್ ಮಾಡೋರಿಗೆ ಒಂದು ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಈ ಫೋಟೋ. ಇನ್ನು ನಮ್ಮ ಅಕ್ಕನ ಮಗ ಟೈಲರ್ ಆಗಿರೋದ್ರಿಂದ ಒಂದು ಶಾಪ್ ಇದೆ ಆ್ಯಕ್ಚುಲಿ. ಅವನು ಒಂದು ಫೋಟೋ ಅಂಗಡಿಗೆ ಅಂತ ತೊಗೊಂಡ, ಮತ್ತು ಮನೆಗೂ ಒಂದು ಇರಲಿ ಅಂತ ಎರಡೂ ತೊಗೊಂಡ್ರು ಅವರು. ನಾನು ಮಾತ್ರ ಮನೆಗೊಂದು ತೊಗೊಂಡೆ ಅಷ್ಟೇ ಒಂದು ಫೋಟೋ. ಅದು ಬಂದ್ಬಿಟ್ಟು 101 ರೂಪಾಯಿ ಆಯಿತು ಆ ಫೋಟೋಕ್ಕೆ. ನಾವಿಲ್ಲಿ ಹೊರಗಡೆ ಎಲ್ಲ ಮಾಡ್ಸೋಕ್ಕೆ ಮಿನಿಮಮ್ ಅಂದರೆ 2,000ರಿಂದ 3,000ನೇ ಕೇಳ್ತಾರೆ ಆ ಫೋಟೋಕ್ಕೆ. ಅಲ್ಲಿ ಬರೀ 101 ರೂಪಾಯಿ ಕೊಟ್ಟು ತೊಗೊಂಡು ಬಂದೆ ನಾನು ಒಂದು ಫೋಟೋನ. ನಾನು ಆಲ್ರೆಡಿ ಮಾಡಿಸಿದ್ದೀನಿ ಆ್ಯಕ್ಚುಲಿ, ಅಲ್ಲಿ ಒಂದು ಇರಲಿ ಅಂತ ತೊಗೊಂಡು ಬಂದೆ. ನೋಡಿ ಈ ಬಂಡೆ ಒಂದೇ ಒಂದು ಸಣ್ಣ ಕೆಳಗಡೆ ಕಲ್ಲಿದೆ, ಆ ಕಲ್ಲಿಗೆ ಅದು ತಡ್ಕೊಂಡಿದೆ ಆ್ಯಕ್ಚುಲಿ, ಬಿದ್ದಿಲ್ಲ ಅದು. ತುಂಬ ಒಂದು ಭಗವಂತಂದು ನಿಯಮನ ಏನಂತ ಗೊತ್ತಿಲ್ಲ, ಭಕ್ತಿನೇ ಇರ್ಬೋದು ಮೋಸ್ಟ್ಲಿ ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಿದೆ. ನಮ್ಮ ಅಕ್ಕ ಅಂತೂ ತುಂಬ ಟಯರ್ಡ್ ಆಗಿಬಿಟ್ಟಿದ್ರು. ಯಾಕೆ ಅಂತಂದರೆ ಅವ್ರಿಗೊಂದು ಸ್ವಲ್ಪ ಆರೋಗ್ಯ ಏರುಪೇರಿರುತ್ತೆ, ಅವ್ರಿಗೆ ಸ್ವಲ್ಪ ಕಾಲು ಜಾಸ್ತಿ ಆ್ಯಕ್ಚುಲಿ. ಅಲ್ಲಿಗೆ ತುಂಬ ಸುಸ್ತಾಗಿತ್ತು. ಇಲ್ಲಿ ರಾಘವೇಂದ್ರನ ದರ್ಶನ ಅದು ಎಲ್ಲ ಮುಗಿಯೋಷ್ಟೊತ್ತಿಗೆ ಮಿನಿಮಮ್ ಒಂದು 2:30 3 ಗಂಟೆ ಆಯಿತು ಅಂತ ಅನಿಸುತ್ತೆ. ನಾವಿನ್ನು 12 ಗಂಟೆಯಲ್ಲಿ ಇಲ್ಲಿ ಊಟ ಮಾಡ್ಕೊಂಡು ಹೋಗಿದ್ದು, 12:30 ಆಗಿತ್ತು ಅಂತ ಅನಿಸುತ್ತೆ. ಇನ್ನೇನು 2:30 ಆಯಿತು ಇಲ್ಲೆಲ್ಲ ಬಂದು ಇಲ್ಲೆಲ್ಲ ದರ್ಶನ ಮುಗಿಸೋಷ್ಟೊತ್ತಿಗೆ. ತುಂಬ ಟಯರ್ಡ್ನೆಸ್ ಆಗಿತ್ತು. ನಾವು ಸುಮ್ಮನೆ ಸ್ವಲ್ಪ ದೇವಸ್ಥಾನದ ಮುಂದೆ ಕೂತ್ಕೊಳ್ಳೋಣ ಅಂತ ನಾನು, ನಮ್ಮ ಅಕ್ಕ, ನಮ್ಮ ಅಕ್ಕನ ಸೊಸೆ ಕೂತಿದ್ವಿ. ನಮ್ಮ ಅಕ್ಕನ ಮಗ ಒಂದು ವಿಡಿಯೋನು ಕೂಡ ಮಾಡ್ದ. ನನ್ನ ಮಗ ಅಂತಲೇ ಹೇಳ್ಬೋದು ಬಿಡಿ, ಅವನ ಚಿಕ್ಕ ವಯಸ್ಸಿನಿಂದ ತುಂಬ ಸಾಕಿದ್ದೀನಿ ನಾನು. ಮತ್ತು ಇಲ್ಲಿ ಒಂದು ಸುಮ್ಮನೆ ಹಿಂಗೆ ಒಂದು ವಿಡಿಯೋನ ಮಾಡಿಕೊಂಡೆ. ಸುಮಾರು ಜನ ಇರ್ತಾರೆ ಅಲ್ಲಿ ಕೂಡ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿಂದ ಹೊರಟಿದ್ದು ನಾವು ನೋಡಿ ನಮ್ಮ ಮುಖಗಳು ಹೇಗಾಗಿದೆ. ಅಯ್ಯೋ ತುಂಬ ಟಯರ್ಡ್ನೆಸ್ ಅಂದರೆ ಟಯರ್ಡ್ನೆಸ್ಸು. ನಾವು ಇಲ್ಲಿಂದ ಹೊರಟಿದ್ದು ಲೊಕೇಶನ್ ಹಾಕೊಂಡು ನನ್ನ ಫೇವ್ರೇಟ್ ದೇವರು ಅಂತಲೇ ಹೇಳ್ಬೋದು ವೆಂಕಟರಮಣ ಸ್ವಾಮಿ, ಅಂದರೆ Tirupati ಗೆ. ನನ್ನ ಫೇವ್ರೇಟ್ ದೇವರು ಇವಾಗ ರಾಘವೇಂದ್ರ ಕೂಡ ಆಗಿದೆ. ಆ್ಯಕ್ಚುಲಿ ನಾನು ರಾಘವೇಂದ್ರನ ಹತ್ರ ಬೇಡ್ಕೊಂಡು ಬಂದಿದ್ದು ಒಂದು ಫೋಟೋ ತೊಗೊಂಡು ಬಂದಿದ್ದೀನಿ ನನ್ನ ಮನೆಗೆ. ಆ ಫೋಟೋನ ಈಗ ನಾನು ಗುರುವಾರ ಪೂಜೆ ಮಾಡಬೇಕು ಅಂತ ಡಿಸೈಡ್ ಆಗಿ, ಗುರುವಾರ ಎಲ್ಲ ನಾನ್ ವೆಜ್ ಎಲ್ಲ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ಆ ಫೋಟೋನ ತೊಗೊಂಡು ಬಂದು ಈಗ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದು ಕೂಡ ಫೇವ್ರೇಟ್ ಆಗಿದೆ. ಎಲ್ಲ ದೇವರು ಫೇವ್ರೇಟೇನೆ ನನಗೆ, ಯಾವ ದೇವ್ರು ಇಷ್ಟ ಇಲ್ಲ ಅಂತ ಏನಿಲ್ಲ. ಅಂದರೆ ಅದರಲ್ಲಿ ಸ್ವಲ್ಪ ಫೇವ್ರೇಟ್ ಅಂತಂದರೆ ವೆಂಕಟರಮಣ ಸ್ವಾಮಿ ಅಂತಲೇ ಹೇಳ್ಬೋದು. ಈಗ ಆಲ್ರೆಡಿ ನನಗೆ Raghavendra Swamy ಕೂಡ ಫೇವ್ರೇಟ್ ಆಗಿದೆ. ಆ್ಯಕ್ಚುಲಿ ಆ ಫೋಟೋ ತಂದಳಿದ್ದ ಮನೆಗೆ ಏನೋ ಒಂಥರ ನನಗೆ ಎನರ್ಜಿ ಅಂತಲೇ ಹೇಳ್ಬೋದು, ಒಂದು ಖುಷಿ, ಒಂದು ಸಂತೋಷ. ನಾನು ಗುರುವಾರನೂ ಒಂದು ಪೂಜೆ ಮಾಡ್ಬೋದಲ್ಲ, ಡೈಲಿ ಪೂಜೆ ಮಾಡ್ತೀವಿ ಮನೇಲಿ. ಆದರೆ ವಾರ ಅಂತ ಇರುತ್ತಲ್ಲ, ಹೂವು ಇಟ್ಬಿಟ್ಟು ಪೂಜೆ ಮಾಡೋದು. ಈಗ ಕೆಲವರು ಮನೇಲಿ ಕೆಲಸ ಏನೂ ಇಲ್ಲ ಅನ್ನೋರು ಡೈಲಿ ಹೂವು ಇಟ್ಟು ಪೂಜೆ ಮಾಡ್ತಾರೆ. ಈಗ ನಮ್ಮಂಗೆ ನಮಗೆ ಬೇರೆ ಕೆಲಸಗಳಿರ್ತವೆ, ಅಂಗಡಿ ಕೆಲಸ ಎಲ್ಲ ನೋಡ್ಕೋಬೇಕು, ಯೂಟ್ಯೂಬ್ ಚಾನಲೆಲ್ಲ ನೋಡ್ಕೋಬೇಕು, ಇನ್ಸ್ಟಾಗ್ರಾಮು ಎಲ್ಲ ನೋಡ್ಕೋಬೇಕು. ಹಾಗಾಗಿ ನನಗೆ ಡೈಲಿ ಹೂವು ಇಟ್ಟು ಪೂಜೆ ಮಾಡೋಷ್ಟು ಪೇಸೆನ್ಸ್ ಇಲ್ಲ ಗ್ಯಾರಂಟಿ. ಹಾಗಾಗಿ ನಾನು ಶುಕ್ರವಾರ ಮಾಡ್ಕೊಳ್ತಾ ಇದ್ದೆ ಇಷ್ಟು ದಿನ, ನೆಲ ಎಲ್ಲ ಒರೆಸ್ಬಿಟ್ಟು. ಹಾಗೆ ನನ್ನ ಮನೆ ದೇವ್ರ ವಾರ ಸೋಮವಾರ, ಸೋಮವಾರನೂ ಮನೆ ಒರೆಸ್ಬಿಟ್ಟು ಮಾಡ್ಕೊಳ್ತೀನಿ ನಾನು. ಈಗ ಎಕ್ಸ್ಟ್ರಾ ಗುರುವಾರ ಆಗಿದೆ ನನಗೆ. ಇರಲಿ ಮಾಡ್ಕೊಳ್ಳೋಣ, ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಕ್ಚುಲಿ ನಮ್ಮದು ಡಬಲ್ ಬೆಡ್ರೂಮ್ ಆಗಿದೆ ಇವಾಗ, ಫಸ್ಟೆಲ್ಲ ಸಿಂಗಲ್ ಬೆಡ್ರೂಮ್ ಇತ್ತು. ಈಗ ಸ್ವಲ್ಪ ಕಷ್ಟ ಆಗ್ತಿದೆ, ಏನೂ ಮಾಡೋಕ್ಕಾಗಲ್ಲ, ಮಾಡಿಕೊಳ್ಳೇಬೇಕು. ಸ್ವಲ್ಪ ಬೇಗ ಎದ್ಬಿಟ್ಟು ಮಾಡ್ಕೋಬೇಕಾಗುತ್ತೆ. ನಾನು ಸೀರಿಯಲ್ಲೆಲ್ಲ 9 ಗಂಟೆಗೆ ಅಪ್ಲೋಡ್ ಮಾಡೋದ್ರಿಂದ ನಾನು ಡೈಲಿ 5 ಗಂಟೆಗೆ ಎದ್ರೇ ನನ್ನ ಕೆಲಸ ಎಲ್ಲ ಆಗೋದು. ಈಗ ನಾವು ಆಲ್ರೆಡಿ ಹೋಗ್ತಾ ಇದ್ದೀವಿ. 425 ಕಿಲೋಮೀಟ್ರ್ ಇದೆ ಮಂತ್ರಾಲಯದಿಂದ Tirupati. ನಾವಿಲ್ಲಿ ಬಿಟ್ಟಿದ್ದು 3:15 ಅಂತ ಅನಿಸುತ್ತೆ, 3:30 3:15 ಅಂತ ಅನಿಸುತ್ತೆ. ಇಲ್ಲಿಂದ ನಾವು ಕರೆಕ್ಟಾಗಿ ಲೊಕೇಶನ್ ಹಾಕಿದಾಗ 425 ಕಿಲೋಮೀಟ್ರ್ ಬಂತು ಅಂತಲೇ ಹೇಳ್ಬೋದು. ನಾವು ಬೆಳಿಗ್ಗೆ 12 ಗಂಟೆಗೆ ತಿಂದಿದ್ದು. ಇಲ್ಲಿ ಒಂದು ಹೋಟ್ಲ್ ಹತ್ರ ಊಟಕ್ಕೆ ಅಂತ ನಿಲ್ಲಿಸಿದ್ರು. ತುಂಬ ಕಷ್ಟ ಆಗಿತ್ತು ಅಂತಲೇ ಹೇಳ್ಬೋದು. ತುಂಬ ನಿದ್ದೆ ಬರ್ತಾಯಿತ್ತು. ನಾವು ಯಾಕೆ ಅಂತಂದರೆ ಇಲ್ಲಿಂದ ಬುಧವಾರ ನೈಟ್ ಹೊರಟಾಗೇನೆ ರಾತ್ರೆಲ್ಲ ನಿದ್ದೆ ಇಲ್ಲ. ಗಾಡೀಲಿ ಸ್ವಲ್ಪ ನಿದ್ದೆ ಬರುತ್ತೆ, ಆದರೆ ಅಷ್ಟು ನಿದ್ದೆ ಮಾಡೋಕ್ಕಾಗಲ್ಲ ಕಂಫರ್ಟಬಲಲ್ಲಿ. ಅಲ್ಲಿ 3 ಗಂಟೆಗೆ ಹೋದ್ವಿ ಮಂತ್ರಾಲಯಕ್ಕೆ. ಅಲ್ಲಿ ಕೂಡ ರೂಮ್ ಮಾಡಿ 1-2 ಅವರ್ ಹಂಗೆ ಮಲ್ಕೊಂಡ್ವಿ ಅಷ್ಟೇ. ಆಲ್ರೆಡಿ ರೆಡಿಯಾಗಿ ದರ್ಶನಕ್ಕೆ ಹೋದ್ವಲ್ಲ, ಅಲ್ಲಿ ನಿದ್ದೆ ಇಲ್ಲ. ಮತ್ತು ಈಗ ತುಂಬ ಟಯರ್ಡ್ನೆಸ್ ಕಾಣಿಸ್ತಾ ಇತ್ತು. ಇಲ್ಲಿ ಒಂದು ಹೋಟ್ಲ್ ಹತ್ರ ಇಳ್ಬಿಟ್ಟು ಊಟ ಮಾಡೋಣ ಅಂತ ಊಟ ಎಲ್ಲ ಮುಗಿಸಿ ಮತ್ತೆ ಹೊರಟ್ವಿ. ಹೊರಟ್ಬಿಟ್ಟಿನೇ ನಾವು ಊಟದ್ದೆಲ್ಲ ಏನು ಸ್ಕಿಪ್ ಮಾಡಿ ಆ್ಯಡ್ ಮಾಡ್ಕೊಂಡಿಲ್ಲ ನಾನು, ಫೋಟೋಸ್ ಎಲ್ಲ ತೊಗೊಂಡಿಲ್ಲ. ಈಗ ಹೊರಟ್ವಿ ನಾವು Tirupati ಗೆ ಹೋಗೋಣ ಅಂತ ಹೇಳ್ಬಿಟ್ಟು. Tirupati ಗೆ ಹೋಗ್ತಲೇ ಇದ್ದೀವಿ, ಆಲ್ರೆಡಿ ಒಂದು ಅರ್ಧ ಬಂದಿದ್ದೀವಿ. ನಾವು Tirupati ಗೆ ಹೋಗಿದ್ದು ಮಿನಿಮಮ್ ಅಂತಂದರೆ ಒಂದು ಎಷ್ಟು ಗಂಟೆಗೆ, ಒಂದು 2:30 3 ಗಂಟೆ ಅಂತ ಅನಿಸುತ್ತೆ ಆ್ಯಕ್ಚುಲಿ. ಹಾಂ, ಅಷ್ಟೇ, 2:30 3 ಗಂಟೆ ಆಗಿತ್ತು ನಾವು Tirupati ಗೆ ಹೋಗೋಷ್ಟರಲ್ಲಿ. ಮತ್ತು ಅಲ್ಲಿಂದ ನಾವು ಅಲ್ಲಿಗೆ ಹೋದಾಗ ಅಲ್ಲಿ ಮೇಲಕ್ಕೆ ಬಿಡೋದಿಲ್ಲ. 2:30 ಅಂತಲ್ಲ, 1:30 ಏನೋ ಅಂತ ಆಗುತ್ತೆ ಅಂತ ಅನಿಸುತ್ತೆ. 1:30 ಆಗಿತ್ತೇನೋ, ನನಗೆ ಅಷ್ಟು ನೆನಪಾಗ್ತಿಲ್ಲ ಆ್ಯಕ್ಚುಲಿ. ಹೋಗ್ಬಿಟ್ಟು ನಾವೇನು ಮಾಡಿದ್ವಿ, ಅಲ್ಲಿ ಮೇಲಕ್ಕೆ ಬಿಡೋದಿಲ್ಲ ನಮ್ಮನ್ನು. ಅಂದರೆ 3 ಗಂಟೆ ಮೇಲೆ ಮೇಲೆ ಎಲ್ಲ ಬಸ್ಗಳು ಬಿಡೋದಾಗಿರ್ಬೋದು, ಕಾರೆಲ್ಲ ಬಿಡೋದಾಗಿರ್ಬೋದು. ನಾವು ಅಲ್ಲಿಗೆ 1:30ಗೆ ಹೋಗ್ಬಿಟ್ಟು ಅಲ್ಲಿ ಒಂದು ಟಿಕೆಟ್ ಕೌಂಟ್ರ್ ಹತ್ರ ಹೋದ್ವಿ ಅಂದರೆ ಫ್ರೀ ಟಿಕೆಟ್ ಅಂತ ಕೊಡ್ತಾರೆ. ಅಲ್ಲಿ ಫ್ರೀ ಟಿಕೆಟ್ ನಾವೆಲ್ಲ ಬುಕ್ ಮಾಡ್ಕೊಂಡಿರ್ಲಿಲ್ವಲ್ಲ, ಸುಮ್ಮನೆ ಹೋಗಿರೋದಲ್ವಾ. ಅಲ್ಲಿ ಫ್ರೀ ಟಿಕೆಟ್ ಅಂತ ತೊಗೊಂಡ್ವಿ ಒಂದು ಆಧಾರ್ ಕಾರ್ಡ್ ಕೊಟ್ಟು. ಆ ಟಿಕೆಟ್ ತೊಗೊಂಡ್ರು ಕೂಡ ವೇಸ್ಟ್ ಆಯ್ತು ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಮೆಟ್ಲು ಹತ್ಕೊಂಡು ಹೋಗ್ಬೇಕಾದಾಗ ಅಲ್ಲೊಂದು ಹತ್ರ ನಾವು ಇದು ಮಾಡಿಸ್ಕೋಬೇಕು, ಏನು ಒಂದು ಲಿಂಕ್ ಅಂತ ಮಾಡ್ತಾರೆ. ಲಿಂಕ್ ಮಾಡಿದ್ರೆ ಮಾತ್ರ ನಮಗೆ ಅಲ್ಲಿ ದರ್ಶನ ಆಗೋಕ್ಕೆ ಸಾಧ್ಯ, ಇಲ್ಲಾಂದರೆ ಫ್ರೀ ದರ್ಶನಕ್ಕೆ ಹೋಗ್ಬೇಕಷ್ಟೇನೆ. ನೋಡಿ, ಆಲ್ರೆಡಿ Tirupati ಎಂಟ್ರಿ ಆಗಿದ್ದೀವಿ ನಾವು. ಅಲ್ಲೆಲ್ಲ ಏನು ನಾನು ಸ್ಕಿಪ್ನ ಆ್ಯಡ್ ಮಾಡ್ಕೊಂಡಿಲ್ಲ. 1:30ಗೆ ಹೋದ್ವಿ, ಸ್ವಲ್ಪ ಹೊತ್ತಲ್ಲಿ ರೆಸ್ಟ್ ಮಾಡಿದ್ವಿ ಕಾರಲ್ಲೇ. ಮತ್ತೆ ತಿರ್ಗಾ ಆಮೇಲೆ ಮೇಲಕ್ಕೆ ಹೋದ್ವಿ ಅಷ್ಟೇ. 3 ಗಂಟೆಗೆಲ್ಲ ಬಿಡ್ತಾರೆ ಕಾರ್ನ. ಕಾರ್ ತೊಗೊಂಡೋಗಿರೋರಿಗೆಲ್ಲ ಅಲ್ಲಿ ಚೆಕಿಂಗ್ ಇರುತ್ತೆ. ಆ್ಯಕ್ಚುಲಿ ಎಲ್ಲರಿಗೂ ಚೆಕಿಂಗ್ ಇರುತ್ತೆ, ಕಾರ್ ಅಂತ ಏನಿಲ್ಲ. ಬಸ್ಸಲ್ಲಿ ಹೋಗೋರ್ಗೂ ಕೂಡ ಚೆಕಿಂಗ್ ಇರುತ್ತೆ, ಯಾರನ್ನೂ ಹಾಗೆ ಬಿಡೋದಿಲ್ಲ. Tirupati ಬೆಟ್ಟದ ಮೇಲಕ್ಕೆ ಅಂದರೆ ತಿರುಮಲಕ್ಕೆ ಯಾರನ್ನೂ ಬಿಡೋದಿಲ್ಲ. ಅಲ್ಲೆಲ್ಲ ಚೆಕಿಂಗ್ ಮುಗಿಸ್ಕೊಂಡೀಗ ಹೊರಟಿದ್ವಿ. ಇನ್ನೇನು ಬಂದ್ವಿ ಮೇಲಕ್ಕೆಲ್ಲ. ಬಂದ್ಬಿಟ್ಟು ಈಗ ಅಲ್ಲಿ ಸಿಯೋರ್ ಆಫೀಸ್ ಅಂತ ಇದೆ. ಸಿಯೋರ್ ಆಫೀಸ್ ಹತ್ರ ಡೈರೆಕ್ಟಾಗಿ ಕಾರ್ ಹೋಯಿತು ನಮ್ಮದು. ಏಕೆ ಅಂತಂದರೆ ಇಲ್ಲಿ ನಾನು ರೂಮ್ ಮಾಡಬೇಕು ಅಂತ, ಇವರೆಲ್ಲ ಬೇಡ ಅಂತ, ನಮ್ಮ ಅಕ್ಕನೂ ಬೇಕು ಅಂತ, ಹಿಂಗೆ ಕೆಲವ್ರಿಗೆ ಬೇಕು ಕೆಲವ್ರಿಗೆ ಬೇಡ ಅಂತ ಇದ್ದರು. ನಾನು ಇವ್ರ ಕತೆ ಕಟ್ಕೊಂಡ್ರೆ ಆಗಲ್ಲಪ್ಪ, ಅವರೆಲ್ಲ ರೂಮ್ ಮಾಡೋಕ್ಕೆ ನಿಂತ್ಕೋಬೇಕಲ್ಲ ಹೋಗಿ ಲೈನ್ಗೆ ಅಂತ ಒದ್ದಾಡ್ತಾಯಿದ್ರು. ನಾನೇನು ಮಾಡಿದೆ, ನಾನು ಮಾಡ್ತೀನಿ ರೂಮ್ ಅಂತ ಹೇಳ್ಬಿಟ್ಟು ಆಧಾರ್ ಕಾರ್ಡನ್ನ ತೊಗೊಂಡು ಹೋಗಿ ಲೈನಿಗೆ ನಿಂತ್ಕೊಂಡೆ. ಸಖತ್ತು ಜನ ರಶ್ ಇತ್ತು. ನಾವು ಅಷ್ಟೊತ್ತಿಗೆ 5:30 ಆಗಿತ್ತು. ತುಂಬ ರಶ್ ಆಗಿತ್ತು ಅಂತಲೇ ಹೇಳ್ಬೋದು. ಮುಖ ನೋಡ್ರಿ ಹೆಂಗಿದೆ, ಸಿಕ್ಕಾಪಟ್ಟೆ ಟಯರ್ಡ್ನೆಸ್ ಆಗಿತ್ತು. ನಾನು ಕೂಡ ರೂಮೆಲ್ಲ ತೆಗೆದು ಇನ್ನು 8 ಗಂಟೆ 8:30ಗೆಲ್ಲ ರೂಮ್ ಒಳಗಡೆ ಹೋಗ್ಬಿಟ್ಟು ಆಲ್ರೆಡಿ ರೆಡಿ ಆಗಿದ್ದೀವಿ ನೋಡಿ. ನಾವು ಒಂದು ವಿಡಿಯೋನು ಮಾಡ್ದೆ ನಮ್ಮ ಅಕ್ಕನ ಮಗ. ಎಲ್ಲ ರೆಡಿಯಾಗಿ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದಿದ್ದಾದಮೇಲೆ ಮತ್ತೆ ನಾನು ಒಂದು ದರ್ಶನ ಹೇಗಾಯಿತು ಅಂತಂದರೆ, ಒಂದು 5 ಗಂಟೆಗೆಲ್ಲ ಹೋದ್ವಿ ವರಮಹಾಸ್ವಾಮಿಗೆ ದರ್ಶನ ಮಾಡ್ಕೊಂಡ್ವಿ. ಆಮೇಲೆ ದರ್ಶನಕ್ಕೆ ಹೋಗಿ ಫ್ರೀ ದರ್ಶನಕ್ಕೆ ನಾವು 6:30ಗೆಲ್ಲ ನಿಂತ್ಕೊಂಡ್ರೆ ಬೆಳಗ್ಗೆ ನಮಗೆ ದರ್ಶನ ಆಗಿದ್ದು 7:30ಯಲ್ಲಿ. ನನ್ನ ಮಗ ಹೆಂಗೆ ಮಾಡ್ತಾನೆ ಅವ್ರ ಮಿಸ್ಸಸ್ಗೆ. ಮತ್ತು ನಾವು ಬಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ 3 ಗಂಟೆವರೆಗೂ. ಈಗ ಇನ್ನೇನು ಸ್ವಲ್ಪ ರೆಡಿಯಾದೆ. ನಾನು ಇನ್ನೇನು ಡ್ರೆಸ್ ಹಾಕ್ಕೊಂಡೆ ಬಂದು ರೆಡಿ ಆಗಿಬಿಟ್ಟು. ಅಂದರೆ ನೈಟೆಲ್ಲ ನಮಗೆ ಕೂಡಾಕಿದ್ರು, ಯಾಕಂದರೆ ಫ್ರೀ ದರ್ಶನ ಆಗಿರೋದ್ರಿಂದ ಬೇಗ ದರ್ಶನ ಆಗಲಿಲ್ಲ. 11 ಗಂಟೆ ಟೈಮ್ ತೊಗೊಳ್ತು ದರ್ಶನ ಆಗೋಷ್ಟರಲ್ಲಿ. ಇನ್ನು ಅಲ್ಲಿಂದ ರೆಡಿಯಾಗಿ ನಾವು ಹೊರಟಿದ್ದು ಮನೆ ಕಡೆ. ಅಂತಂದರೆ ನಾವೇನು ಮಾಡಿದ್ವಿ ಅಂತಂದರೆ, ಇಲ್ಲಿಂದ ನಾವು ಮೈಸೂರಿಗೆ ಹೋಗ್ಬೇಕನ್ನೋ ಪ್ಲಾನಿಂಗ್ ಇತ್ತು. ಆದರೆ ಎಲ್ಲರಿಗೂ ತುಂಬ ಟಯರ್ಡ್ನೆಸ್ಸು. ನಮ್ಮ ಅಕ್ಕನಿಗೆ ನಿದ್ದೆ ಆಗಿಲ್ಲ ಅಂದರೆ ಅವಳ ಕೈಲಾಗಲ್ಲ, ನಮಗೂ ಆಗಲ್ಲ. ಅವ್ರಿಗೆ ಕಾಲು ಬೇರೆ ತುಂಬ ಇತ್ತು. ಹಾಗಾಗಿ ಏನು ಮಾಡಿದ್ರಂದರೆ, ಮನೆಗೆ ಹೋಗ್ಬಿಟ್ಟು ನಾವು ರೆಸ್ಟ್ ಮಾಡಿ ನಾವು ಬೆಳಗ್ಗೆ ಹೋಗೋಣ ಅಂತ ಪ್ಲಾನಿಂಗ್ ಮಾಡ್ಕೊಂಡ್ವಿ. ನಾವು ಬಟ್ಟೆ ಪ್ಯಾಕ್ ಮಾಡಿದ್ದು <laughs> ಮಿನಿಮಮ್ಮು ಒಂದು ವಾರದ ಮಟ್ಟಿಗೆ ಬೇಕೋ ಅಷ್ಟು ಬಟ್ಟೆ ಪ್ಯಾಕ್ ಮಾಡಿದ್ವಿ. ಆದರೂ ಕೂಡ ನಾವು ಮನೆಗೆ ಬಂದ್ವಿ. ಅಲ್ಲಿಂದ ನಮಗೆ Tirupati ಯಿಂದ ಮನೆಗೆ ಬರೋಕ್ಕೆ 363 ಕಿಲೋಮೀಟ್ರ್ ಏನೋ ಆಗುತ್ತೆ ತುಮಕೂರಿಗೆ. ಬಂದ್ಬಿಟ್ಟು ರೆಸ್ಟ್ ಮಾಡಿ ಮತ್ತೆ ನಾಳೆ ಹೋಗೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಪ್ಲ್ಯಾನ್ ಮಾಡಿದರು ನಮ್ಮ ಮನೇಲಿ. ಸರಿ ಬಿಡು ಆಯಿತು ಅಂತ ಹೇಳ್ಬಿಟ್ಟು ಇನ್ನು ಅಲ್ಲಿಂದ ಹೊರಟಿದ್ದು ಮನೆಗೆ ನಾವು. ಇನ್ನು ಮನೆಗೆ ಬರಬೇಕಾದಾಗ ಒಂದು ವಿಡಿಯೋನ ಮಾಡಿಕೊಂಡೆ ನಾನು.
ಮನೆಗೆ ಅಂತಂದರೆ ಇದು ಘಾಟ್ ಸೆಕ್ಷನಲ್ಲಿ ಮಾಡ್ತಿರುವಂಥ ವಿಡಿಯೋ. ಇನ್ನು ಮನೆಗೆ ಹೊರಟಿದ್ದೀವಿ ಅಷ್ಟೇ ನಾವು. ಇದು ಘಾಟ್ ಸೆಕ್ಷನಲ್ಲಿ ಇರಲಿ ಅಂತ ಒಂದು ವಿಡಿಯೋ ಮಾಡಿಕೊಂಡೆ. ತುಂಬ ಆ ಘಾಟ್ ಸೆಕ್ಷನಲ್ಲಂತೂ ತುಂಬ ಹುಷಾರಾಗಿ ಹೋಗ್ಬೇಕಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಸ್ವಲ್ಪ ಮಿಸ್ ಆಯಿತು ಅಂತಂದರೆ ಮುಗೀತು. ಅಂದರೆ ಭಗವಂತ ಯಾರಿಗೂ ಹಂಗೆ ಮಾಡಿಲ್ಲ ಇವತ್ತಿಗೂ ಅಂತ ಹೇಳ್ಬೋದು. ಯಾಕಂದರೆ ವೆಂಕಟರಮಣ ಸ್ವಾಮಿ ಅಂತಂದರೆ ಅಷ್ಟು ಸತ್ಯವಿರೋ ದೇವರು. ಎಷ್ಟು ಬಸ್ ಹೋಗ್ತಾವೋ, ಎಷ್ಟು ಗಾಡಿ ಹೋಗ್ತಾವೋ ಆ ಟರ್ನಿಂಗಲ್ಲಿ. ಇವತ್ತಿಗೂ ಯಾವುದು ನ್ಯೂಸಲ್ಲೂ ಬಂದಿಲ್ಲ, ಎಲ್ಲೂ ಏನು ಪ್ರಾಬ್ಲಮ್ಮು ಆಗಿಲ್ಲ ಅಂತ ನನಗೆ ಗೊತ್ತು. ಆ್ಯಕ್ಚುಲಿ ಎಲ್ಲೂ ಈ ಥರ Tirupati ಲಿ ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತ ಯಾವುದೇ ಸಮಸ್ಯೆ ಆಗಿಲ್ಲ ಯಾವತ್ತು. ಏಕೆ ಅಂತಂದರೆ ಅಷ್ಟು ಭಗವಂತ ಅಲ್ಲಿ ಅಷ್ಟು ಭಕ್ತಿ ಇದೆ ಆ ದೇವ್ರ ಹತ್ರ. ನಾನೀಗ ದೇವ್ರಿಗೆ ನಡ್ಕೊಂಡು ಮಿನಿಮಮ್ ಅಂತಂದರೆ ಒಂದು 10 ವರ್ಷದ ಮಟ್ಟಿಗೆ ಹೋಗ್ತಾ ಇದ್ದೀನಿ ನಾನು. ಸುಮಾರು ಸರಿ ಹೋಗ್ಬಿಟ್ಟಿದ್ದೀನಿ. ನಾನು ಮೆಟ್ಲು ಹತ್ತಿದ್ದೀನಿ ಒಂದು 20 ಸರಿ, 25 ಸರಿ ಮೇಲೆ. ಇತ್ತೀಚೆಗೆ ಹತ್ತಕ್ಕಾಗ್ತಾಯಿಲ್ಲ ಅಂತೇಳಿ ಡೈರೆಕ್ಟಾಗಿ ಹೋಗ್ತಾ ಇರೋದು ಅಷ್ಟೇನೆ. ಬುಕ್ ಮಾಡ್ಕೊಂಡು ಹೋದರೆ ಮಾತ್ರ ಮೆಟ್ಲು ಹತ್ಕೊಂಡೆ ಹೋಗ್ತೀವಿ ಒಂದೊಂದು ಸರಿ. ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋ ಹಾಕಿದ್ದೀನಿ, ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ, ಅದೆಲ್ಲ ಮೆಟ್ಲು ಹತ್ಕೊಂಡೇ ಹೋಗಿರೋದು. ಮತ್ತು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಮೇಲಿರೋದು ತಿರುಮಲ, ಕೆಳಗಡೆ ಇರೋದು Tirupati. ಕನ್ಫ್ಯೂಷನ್ ಆಗಬೇಡಿ, ಸುಮಾರು ಜನ ಇವೆರಡು ಹೆಸರಲ್ಲಿ ಕನ್ಫ್ಯೂಷನ್ ಆಗ್ತೀರಾ. ಹಾಗಾಗಿ ಇದನ್ನ ಹೇಳಿದೆ. ಫಸ್ಟಿಗೆ ನಾನು ಕೂಡ ತುಂಬ ಕನ್ಫ್ಯೂಷನ್ ಮಾಡ್ಕೊತಾ ಇದ್ದೆ, ತಿರುಮಲ ಯಾವುದು Tirupati ಯಾವುದು ಅಂತ ಹೇಳ್ಬಿಟ್ಟು. ಮೇಲಿರೋದೇ ತಿರುಮಲ, ಕೆಳಗಡೆ ಇರೋ Tirupati. ನಾವು ಯಾವಾಗಾದರೂ ರೂಮ್ ಬುಕ್ಕಿಂಗ್ ಮಾಡ್ಕೋಬೇಕು ಅಂತಂದರೆ ತಿರುಮಲ ಅಂತಲೇ ಬುಕ್ ಮಾಡಿಕೊಂಡ್ರೆ ಮಾತ್ರ ಮೇಲ್ ರೂಮ್ ಸಿಗುತ್ತೆ. ನಮಗೆ Tirupati ಲಿ ರೂಮ್ ಬೇಕು ಅಂತಂದರೆ ಕೆಳಗಡೆ ಬುಕ್ ಮಾಡ್ಕೋಬೇಕಾಗುತ್ತೆ, Tirupati ಅಂತಲೇ ಹೊಡಿಬೇಕಾಗುತ್ತೆ. ನಾನೊಂದು ಸರಿ ಮಿಸ್ ಮಾಡ್ಕೊಂಡಿದ್ದೆ, Tirupati ಅಂತ ಬುಕ್ ಮಾಡ್ಕೊಂಡಿದ್ದೀನಿ. ತಿರುಮಲಕ್ಕೆ ಹೋಗಿ ಆ ಬುಕ್ಕಿಂಗು ಟೋಕನ್ನ ತೊಗೊಂಡೋಗಿ ಕೊಟ್ಟರೆ ನೀವು ಕೆಳಗಡೆ ರೂಮ್ ಮಾಡಿದ್ದೀರಾ ಅಂತ ಹೇಳಿದರು ನನಗೆ. ಹಾಗಾಗಿ ಅದು ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ. ಇದನ್ನು ಮಾತ್ರ ನೆನಪಲ್ಲಿ ಇಟ್ಕೊಂಡು ನಾವು ರೂಮ್ ಬುಕ್ಕಿಂಗ್ ಮಾಡಬೇಕಾಗುತ್ತೆ. ಇಲ್ಲಿಂದ ನಾವು ಮನೆಗೆ ಹೊರಡಲಿಲ್ಲ, ಸಾರಿ. ಏಕೆ ಅಂತಂದರೆ ನನಗೆ ಒಂದೊಂದು ಸರಿ ಮಿಸ್ ಆಗ್ತಾಯಿದೆ. ಇದು ತುಂಬ ಯಾಕೆ ಇವಾಗ ಒಂದು 7-8 ದಿನದ ಇದು ವಿಡಿಯೋ, ಯಾಕಂದರೆ ಮರ್ತೋಗ್ಬಿಡ್ತೀನಿ ಬೇಗ. ನಾವು ಇಲ್ಲಿಂದ ಹೊರಟಿದ್ದು ಇದು ಶ್ರೀ ಕಾಳಹಸ್ತಿಗೆ. ಶ್ರೀ ಕಾಳಹಸ್ತಿ ಬಂದುಬಿಟ್ಟು ಅಲ್ಲಿಂದ ಒಂದು 70 ಕಿಲೋಮೀಟ್ರ್ ಅಂತ ಅನಿಸ್ತು, 71-80 ಕಿಲೋಮೀಟ್ರ್ ಇರ್ಬೋದು ಮೋಸ್ಟ್ಲಿ. ನಾವು ಎಂದೂ ನೋಡಿರಲಿಲ್ಲ ಕಾಳಹಸ್ತಿಗೆ. ಇವಾಗ ನಾವು ಹೇಗೆ ಧರ್ಮಸ್ಥಳಕ್ಕೆ ಹೋಗಿ ಕುಕ್ಕೆಗೆ ಹೋಗ್ತೀವೋ, ಇಲ್ಲಿ ಕೂಡ ನಾವು Tirupati ಗೆ ಹೋಗಿ ಕಾಳಹಸ್ತಿಗೆ ಹೋಗ್ಬೇಕಂತೆ. ತುಂಬ ಚೆನ್ನಾಗಿದೆ ಖಂಡಿತವಾಗ್ಲೂ. ನನಗಂತೂ ಇದೆಲ್ಲ ನೋಡಿ ತುಂಬ ಖುಷಿ ಆಯಿತು. ನಾವು ಹೋಗೋದೊಂದು ವಿಡಿಯೋ ಮಾಡ್ತಾಯಿದ್ದೀವಿ ಅಷ್ಟೇ. ಅಲ್ಲಿರೋ ದೇವಸ್ಥಾನಗಳೆಲ್ಲ ನಾನು ಯಾವುದೂ ಶೂಟ್ ಮಾಡ್ಕೊಂಡಿಲ್ಲ, ಯಾಕಂದರೆ ತುಂಬ ಟಯರ್ಡ್ ಆಗಿತ್ತು. ಅಲ್ಲಿ ಒಂದು ವಿಷಯ ಗೊತ್ತಾ, ಎಷ್ಟು ದೇವ್ರುಗಳ ದರ್ಶನ ಆಗುತ್ತೆ ಅಂತಂದರೆ ಮಿನಿಮಮ್ ಅಂತಂದರೆ ಸುಮಾರು ದೇವರಿದೆ. ಅದೆಲ್ಲ ಹೇಳೋಕ್ಕಾಗ್ತಿಲ್ಲ ನನಗೆ, ಎಷ್ಟು ದೇವ್ರುಗಳಿದೆ ಗೊತ್ತಾ. ನಾವು ಇಂಥ ದೇವ್ರು ನೋಡಬೇಕಂದ್ರೆ ಇಂಥ ಪ್ಲೇಸ್ಗೆ ಹೋಗ್ಬೇಕನ್ನೋದು ಒಂದು ಇರುತ್ತೆ. ಆದರೆ ಅಲ್ಲಿ ತುಂಬ ಚೆನ್ನಾಗಿದೆ. ಎಷ್ಟೊಂದು ದೇವಸ್ಥಾನಗಳು, ಶನಿಮಹಾತ್ಮ, ಗಣೇಶ, ರಾಮ, ಲಕ್ಷ್ಮಣ, ಸೀತೆ, ಪರಮೇಶ್ವರ, ಆಮೇಲೆ ಯಾವ್ಯಾವುದೋ ತುಂಬ ದೇವ್ರುಗಳಿದೆ, ಅದೆಲ್ಲ ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಡೋದಿಲ್ಲ. ಇನ್ನು ಅದನ್ನೆಲ್ಲ ನಾವು ದರ್ಶನ ಮಾಡಿಕೊಂಡು ಅಲ್ಲಿ ನಾವು ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಅದು ಸ್ಫಟಿಕಲಿಂಗ ಇದೆ. ಅದು ನೋಡಿ ಹೇಳಕ್ಕೆ ಬರಲಿಲ್ಲ ನನಗೆ ಬೇಗ. ಸ್ಫಟಿಕಲಿಂಗ ಅಂತೆ ಅದು. ನಮ್ಮ ಅಕ್ಕನ ಮಗ ಹೇಳ್ದ, ಅವನು ಧರ್ಮ ಇದು ಮಾಲೆ ಹಾಕ್ಕೊಂಡು ಹೋಗ್ತಾನಲ್ವ, ಅವಾಗೆಲ್ಲ ನೋಡಿದ್ನಂತೆ. ಅದು ನಮ್ಮ ಪ್ರಪಂಚದಲ್ಲೇನೋ ಒಂದು 5 ಹತ್ರನೋ 6 ಹತ್ರನೋ ಇದೆ ಅಂತ ಹೇಳ್ತಾರಪ್ಪ. ಅಲ್ಲಿ ಕೂಡ ಇದೆ ಸ್ಫಟಿಕಲಿಂಗ, ಎಲ್ಲ ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ನೋಡಿಕೊಂಡು ಇನ್ನು ಹೊರಟ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಒಂದು like, share. Thank you all.